ಓಂ ನಮೋ ಭಗವತೆ ವಾಸುದೇವಾಯ. Lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಹಾಗೂ ನಿಮ್ಮ ಮನೆಯ ಎಲ್ಲಾ ಸಮಸ್ತ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ದಾರಿದೀಪ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪಾ ಅಂತಂದ್ರೆ, ನಾವು ಪ್ರತಿ ತಿಂಗಳ ಕೊನೆಗೆ ನಮ್ಮ ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡುವಂತಹ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಹಾಗಾಗಿ ಯಾವೆಲ್ಲ ವೀಕ್ಷಕರು ನಮ್ಮ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ನೋಡ್ತಾರೋ, jeeth media network ವಾಹಿನಿಯ ಎಲ್ಲಾ ವಿಡಿಯೋ ಕೆಳಗಡೆ ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಅನ್ನ ಮಾಡ್ತಾರೋ ಅಂತ ವೀಕ್ಷಕರುಗಳಲ್ಲಿ ಲಕ್ಕಿ ವಿನ್ನರ್ಗಳನ್ನ ಆರಿಸಿ ಅವರಿಗೆ ಬಹುಮಾನ ಕೊಡುವಂತಹ ವ್ಯವಸ್ಥೆ ಇದೆ. ಹಾಗಾಗಿ ನೀವು ಕೂಡ ಈ ತಿಂಗಳಿನ ಬಹುಮಾನದ ವಿಜೇತರಾಗಿರ್ಬಹುದಲ್ಲ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ದಯಮಾಡಿ ಜೈ ಗಣೇಶ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಇನ್ನೊಂದು ಒಳ್ಳೆಯ ಶುಭ ಸಮಾಚಾರವನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಮನುಷ್ಯನಿಗೆ ಒಂದು ಹೊತ್ತು ಊಟ ಇಲ್ಲ ಅಂದ್ರೂ ಕೂಡ ನೀರು ಕುಡಿದು ನೆಮ್ಮದಿಯಿಂದ ಮಲಗ್ಬಿಡ್ಬೋದೇನೋ. ಆದ್ರೆ ಈ ಸಾಲ ಅನ್ನೋದೊಂದು ಇದೆಯಲ್ಲ, ಆ ಸಾಲ ಅಂತ ಒಂದಿದ್ರೆ ನೆಮ್ಮದಿನೇ ಇರೋದಿಲ್ಲ. ನಿಮ್ಮ ಮುಂದೆ ಮೃಷ್ಟಾನ್ನ ಭೋಜನವನ್ನಿಟ್ರು ಕೂಡ ಸಾಲ ಇತ್ತು ಅಂತಂದ್ರೆ ಅದು ರುಚಿ ಕೊಡೋದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ. ಅಂತಹ ಒಂದು ಕೆಟ್ಟದ್ದು ಸಾಲ ಅಂತ ಹೇಳ್ಬೋದು. ಹಾಗಾಗಿ ಈ ಸಾಲ ಅನ್ನುವ ಶೂಲದಿಂದ ಹೊರಗಡೆ ಬರೋದಕ್ಕೆ ನೋಡಿ ಅದ್ಭುತವಾದಂತಹ ರೆಮಿಡಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಇದನ್ನ ಮಿಸ್ ಮಾಡದೆ ಮಾಡಿ ಸಾಲ ಅನ್ನುವ ಶೂಲದಿಂದ ಆದಷ್ಟು ಬೇಗ ಹೊರಗಡೆ ಬರ್ಬೋದು. ಇದಕ್ಕೆ ಬೇಕಾದ ತುಂಬಾ ಸಿಂಪಲ್, ಮನೆಯಲ್ಲಿ ದೊರುವ ದೊರೆಯುವಂತಹ ಸರಳ ವಸ್ತುಗಳನ್ನು ಇಟ್ಕೊಂಡೇ ಇದನ್ನು ಹೊಡೆದಾಕ್ಬೋದು. ಹೇಗೆ? ಚಿಕ್ಕ ಒಂದು ಹಸಿರು ಬಟ್ಟೆ ಇದ್ರೆ ಸಾಕು, ಒಂದೇ ಒಂದು ಏಲಕ್ಕಿ, ಒಂದೇ ಒಂದು ಏಲಕ್ಕಿ ಇದ್ರೆ ಸಾಕು, ಒಂದೇ ಒಂದು ಲವಂಗ ಇದ್ರೆ, ಹೂವಿರುವಂತಹ ಲವಂಗ ಇದ್ರೆ ಸಾಕು. ಬನ್ನಿ ಹಾಗಾದ್ರೆ ಇದನ್ನ ಹೇಗ್ ಮಾಡ್ಕೋಬೇಕು, ಯಾವಾಗ ಮಾಡ್ಕೋಬೇಕು ಮತ್ತು ಇದರ ಮಾಹಿತಿಗಳನ್ನು ಹೇಳ್ಕೊಡ್ತೀನಿ. ಇದನ್ನ ಮನೆಯಲ್ಲಿ ಗಂಡ ಆದ್ರೂ ಮಾಡಬಹುದು, ಹೆಂಡತಿ ಆದ್ರೂ ಮಾಡಬಹುದು, ಅಥವಾ ಮಗನ ಪರವಾಗಿ ತಾಯಿ ಮಾಡಬಹುದು, ತಂದೆ ಮಾಡಬಹುದು, ಯಾರಾದ್ರೂ ಒಬ್ರು ಮಾಡ್ಕೊಳ್ಳಿ. ಇದನ್ನು ಎಷ್ಟು ಸಲ ಮಾಡಬೇಕು? ವರ್ಷದಲ್ಲಿ ಒಮ್ಮೆ ಮಾಡಿ ಸಾಕು. ವರ್ಷಕ್ಕೆ ಒಂದು ಸಲ ಮಾಡುವಂತ ರೆಮಿಡಿಗಳಿವು, ಪದೇ ಪದೇ ಮಾಡುವಂಥದ್ದಲ್ಲ. ಯಾವ ದಿವಸ ಮಾಡಬೇಕು, ಯಾವ ಸಮಯ ಮಾಡಬೇಕು? ಶುಕ್ರವಾರ ಮಾಡಬೇಕು. ಯಾವ ಸಮಯದಲ್ಲಿ ಮಾಡಬೇಕು? ರಾಹುಕಾಲವನ್ನ ಹೊರತುಪಡಿಸಿ ಬೇರೆ ಯಾವ ಸಮಯದಲ್ಲಾದ್ರೂ ಮಾಡ್ಬೋದು. ನಿಮ್ಮ ಮನೆಯಲ್ಲಿರುವಂತ ಕ್ಯಾಲೆಂಡರ್ನಲ್ಲಿ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅದನ್ನ ಸೂಚನೆ ಕೊಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ಈ ಮೂರು ಸಮಯವನ್ನ ತಪ್ಪಿಸಿ, ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, ಈ ಮೂರು ಸಮಯದಲ್ಲಿ ಬೇಡ, ಇದನ್ನ ಬಿಟ್ಟು ಬೇರೆ ಯಾವ ಸಮಯದಲ್ಲಾದ್ರೂ ಮಾಡ್ಕೋಬಹುದು. ಏನ್ ಮಾಡ್ಕೋಬೇಕು ಶುಕ್ರವಾರ ದಿವಸ ಅಂತಂದ್ರೆ, ಯಾರು ಈ ಅನುಷ್ಠಾನವನ್ನ ಮಾಡ್ಕೋತೀರಿ ಅವರು ಶುದ್ಧವಾಗಿ ಶುಚಿರ್ಭೂತವಾಗಿ ಸ್ನಾನವನ್ನ ಮಾಡಿ ಶುಭ್ರವಾದಂತಹ ಬಟ್ಟೆಯನ್ನ ತೊಟ್ಬಿಟ್ಟು ದೇವರ ಮನೆ ಎದುರುಗಡೆ ಬಂದು ದೇವರ ಮನೆಯಲ್ಲಿ ಎರಡು ಜೋಡಿ ದೀಪವನ್ನ ಬೆಳಗಿಸಿ ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ ಏನ್ ಮಾಡ್ಬೇಕು, ಒಂದು ಲವಂಗವನ್ನ ತಗೋಬೇಕು. ನಾನಿಲ್ಲಿ ಪ್ಯಾಕೆಟ್ ಅಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಇದರಲ್ಲಿ ಹಚ್ಚು ಹಸಿರಾದಂತಹ ಒಂದೇ ಒಂದು ಲವಂಗವನ್ನ ತಗೊಳ್ಳಿ. ಅದೇ ರೀತಿ ಈ ಪ್ಯಾಕೆಟ್ ಅಲ್ಲಿ ಒಂದೇ ಒಂದು ಹೂವಿರುವಂತ ಲವಂಗ ತಗೊಳ್ಳಿ. ಎಷ್ಟು? ಒಂದು ಹಸಿರು ಲವಂಗ, ಒಂದು ಹೂವಿರುವಂತ ಒಂದು ಲವ ಒಂದು ಹಚ್ಚು ಹಸಿರಾದಂತ ಏಲಕ್ಕಿಯನ್ನ ತಗೊಳ್ಳಿ, ಒಂದು ಹೂವಿರುವಂತ ಲವಂಗವನ್ನ ತಗೊಳ್ಳಿ. ಎರಡೇ ತಗೋಬೇಕು. ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ನೋಡಿ, ಈ ಹಸಿರು ಬಟ್ಟೆ ಇದೆಯಲ್ಲ, ಈ ಹಸಿರು ಹಸಿರು ಬಟ್ಟೆ ನಾನು ನಿಮಗೆ ಇಲ್ಲಿ ಸ್ಯಾಂಪಲ್ ದೊಡ್ಡ ತೋರಿಸ್ತಾ ಇದ್ದೀನಿ. ನೀವು ಚಿಕ್ಕದಾದಂತ ಹಸಿರ ಹಸಿರು ಬಟ್ಟೆಯನ್ನ ತಗೋಬೇಕಾಗತ್ತೆ. ನೋಡಿ, ಈ ತರ ಮನೆಯಲ್ಲಿ ನಿಮಗೆ ಯೂಸ್ ಮಾಡದೇ ಇರುವಂತ ಬ್ಲೌಸ್ ಪೀಸ್ಗಳು ಸಿಗುತ್ತೆ, ಅಥವಾ ಇಲ್ಲ ಅಂತಂದ್ರೆ ನೀವು ಅಂಗಡಿಯಿಂದ ಒಂದು ಹೊಸ ಹ್ಯಾಂಡ್ ಕರ್ಚಿಪ್ ಆಕಾರದ ಹಸಿರು ಬಟ್ಟೆಯನ್ನ ತಗೋಬಹುದು. ತೆಗೆದ ತೆಗೆದುಕೊಂಡು ಬಂದ ನಂತರ ಇದನ್ನ ಸ್ವಲ್ಪ ನೋಡಿ, ಒಂದು ಎರಡು ಇಂಚಿನಷ್ಟು ಹಸಿರು ಬಟ್ಟೆಯನ್ನ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ. ಯಾಕೆಂದ್ರೆ ಇದನ್ನ ಮಡಚಿಬಿಟ್ಟು ನೀವು ನಿಮ್ಮ ಪರ್ಸ್, ವ್ಯಾನಿಟಿ ಬ್ಯಾಗ್ ಅಥವಾ ಹಣ ಇಡುವಂತ ಸ್ಥಳದಲ್ಲಿ ಇಡಬೇಕಾಗತ್ತೆ. ನೀವು ಪರ್ಸಲ್ಲಿ ಇಟ್ಕೋಬೇಕಾದ್ರೆ ಜಾಸ್ತಿ ಬೇಡ. ನೋಡಿ, ಒಂದು ಇಂಚಿನಷ್ಟು ಚಿಕ್ಕದಾದ, ಎಷ್ಟು, ಒಂದು ಏಲಕ್ಕಿ ಒಂದು ಲವಂಗವನ್ನ ಹಿಡಿಯುವಂತಹ ಬಟ್ಟೆ ಒಂದು ಚಿಕ್ಕ ಬಟ್ಟೆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಅದನ್ನ ಲಕ್ಷ್ಮಿ ಫೋಟೋ ಎದುರುಗಡೆ ಇಟ್ಬಿಟ್ಟು ಬಟ್ಟೆಯನ್ನ ಅದರಲ್ಲಿ ಒಂದು ಹಸಿರು ಏಲಕ್ಕಿ ಮತ್ತು ಹೂವಿರುವಂತ ಒಂದು ಲವಂಗವನ್ನ ಹಾಕಿ ಅದ್ರ ಮೇಲೆ ಇಟ್ಬಿಟ್ಟು ನೀವೇನ್ ಮಾಡಿ ಅಂದ್ರೆ ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡ್ಕೊಳ್ಳಿ, ನನಗೆ ಈ ತರದ ಸಾಲದ ಸಮಸ್ಯೆ ಇದೆ, ಆದಷ್ಟು ಬೇಗ ಇದರ ಸಾಲದ ಸುಳಿಯಿಂದ ಹೊರಗಡೆ ತಗೊಂಡ್ಬರ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ತದನಂತರ ಅದಕ್ಕೆ ಒಂದ್ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ಧೂಪ ದೀಪವನ್ನ ತೋರಿಸಿ ಒಂದು ಚಿಕ್ಕದು ಬಿಳಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡ್ಬಿಟ್ಟು ತದನಂತರ ಏಲಕ್ಕಿ, ಲವಂಗ ಮತ್ತು ಹಸಿರು ಬಟ್ಟೆ ಏನ್ ಇಟ್ಟಿರ್ತೀರಿ ಅದನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನೂರ ಎಂಟು ಸಲ ಓಂ ಮಹಾಲಕ್ಷ್ಮಿಯೇ ನಮಃ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಮಂತ್ರವನ್ನ ಉಚ್ಚಾರಣೆ ಮಾಡ್ಬೇಕಾಗತ್ತೆ. ಅದು ಮನಸ್ಸಿನಲ್ಲಿ ಜೋರಾಗಿ ಹೇಳ್ಕೋಬಾರ್ದು. ಒಂದು ಕಂಡೀಷನ್ ಏನು ಅಂತಂದ್ರೆ, ಈ ಮಂತ್ರವನ್ನ ಹೇಳ್ಬೇಕಾದ್ರೆ ಯಾರು ನಿಮ್ಮನ್ನ ಡಿಸ್ಟರ್ಬ್ ಮಾಡಬಾರ್ದು, ಮಧ್ಯಕ್ಕೆ ಮಾತಾಡಬಾರ್ದು, ಫೋನ್ ನೋಡೋದಾಗ್ಲಿ ಅಥವಾ ಕಣ್ಣು ತೆಗೆದು ನೋಡೋದಾಗ್ಲಿ, ಆಚೆ ಈಚೆ ಏನಾಗ್ತಾ ಇದೆ ಅಥವಾ ಯಾರೋ ಕೂಗಿದ್ರು ಕೂಡ ರಿಸ್ಪಾಂಡ್ ಮಾಡೋದಾಗ್ಲಿ, ಈ ನೂರ ಎಂಟು ಸಲ. ಯಾಕೆಂದ್ರೆ ಸಾಲ ತೀರುವುದು ಅಂತ ತಮಾಷೆಯ ಮಾತಲ್ಲ. ಯಾಕೆಂದ್ರೆ ಕಷ್ಟಪಟ್ಟು ದುಡಿಯೋದನ್ನ ಮರಿಬಾರ್ದು. ಮೇಲ್ನೋಟಕ್ಕೆ ಸರಳ ಅಂತ ಕಾಣಿಸುವಂತ ಇಂಥ ಅನುಷ್ಠಾನವನ್ನು ಮಾಡಿಕೊಂಡು ಜೀವನದಲ್ಲಿ ಗೆಲ್ಲುವುದನ್ನು ಕೂಡ ನಾವು ಬಿಡಬಾರ್ದು. ಹಾಗಾಗಿ ಈ ಅನುಷ್ಠಾನವನ್ನು ಮಾಡ್ಬೇಕಾದ್ರೆ ಕೈಯಲ್ಲಿ ಹಿಡ್ಕೊಂಡು ಹಸಿರು ಬಟ್ಟೆ ಕೈಯಲ್ಲಿ ಇರುತ್ತೆ, ಅದ್ರ ಮೇಲೆ ಒಂದು ಹಸಿರು ಏಲಕ್ಕಿ ಒಂದು ಲವಂಗ ಇರುತ್ತೆ, ಅದನ್ನ ಹಿಡ್ಕೊಂಡು ಮನಸ್ಸಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ನೂರ ಎಂಟು ಸಲ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ತದನಂತರ ಆ ಒಂದು ಏಲಕ್ಕಿ ಲವಂಗ ಇಟ್ಟಿರುವಂತಹ ಬಟ್ಟೆಯನ್ನ ಪಟ್ಟಣದ ಆಕಾರದಲ್ಲಿ ಮಡಚ್ಬಿಟ್ಟು ಅದಕ್ಕೆ ಬೇಕಾದ್ರೆ ಮೇಲೆ ಹಸಿರು ದಾರವನ್ನು ಕಟ್ಟಬಹುದು, ಅಥವಾ ಸ್ವಲ್ಪ ದೊಡ್ಡದಾಗ್ಬಿಟ್ಟಿದ್ರೆ ಗಂಟನ್ನು ಕೂಡ ಹಾಕಿ ನಿಮ್ಮ ಪರ್ಸಲ್ ಇಟ್ಕೊಳ್ಳಿ. ಸ್ತ್ರೀಯರಾದ್ರೆ ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೊಳ್ಳಿ, ಅಥವಾ ಬೇಡ ನಾವು ಹೊರಗಡೆ ತಗೊಂಡು ಹೋಗೋದಿಲ್ಲ ಅಂತಂದ್ರೆ ನೀವು ಹಣ ಇಡುವಂತ ಸ್ಥಳದಲ್ಲಾದ್ರೂ ಇಡಬಹುದು.
ಈ ತರ ಮಾಡ್ಕೊಂಡು ಇದನ್ನ ನಿಮ್ಮ ಸಾಲ ಈ ಈ ರೆಮಿಡಿಯಿಂದ ಭಗವಂತನ ಆಶೀರ್ವಾದದಿಂದ ಮತ್ತು ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ನಿಮಗೆ ಭಗವಂತ ಮೂವತ್ತರಿಂದ ನಲವತ್ತು ದಿವಸದಲ್ಲಿ ಸಾಲ ತೀರಿಸುವಂತಹ ಒಂದು ದಾರಿಯನ್ನ ತೆರೆದುಕೊಡ್ತಾನೆ. ನಿಮಗೆ ಒಳ್ಳೆಯದಾಗುತ್ತೆ. ಯಾವಾಗ ನಿಮ್ಮ ಸಾಲ ತೀರುತ್ತೆ, ಆ ಸಾಲ ತೀರಿದ ನಂತರ ಈ ಹಸಿರು ಬಟ್ಟೆಯಲ್ಲಿರುವಂತಹ ಏಲಕ್ಕಿ ಲವಂಗ ಏನಿರುತ್ತೆ ಇದನ್ನ ಹರಿಯುವ ನೀರಿನಲ್ಲಾದ್ರೂ ಹಾಕ್ಬೋದು, ಯಾರು ಓಡಾಡದಂತ ಸ್ಥಳದಲ್ಲಾದ್ರೂ ಹಾಕ್ಬೋದು. ಸಿಂಪಲ್ ರೆಮಿಡಿ, ವರ್ಷಕ್ಕೆ ಒಂದ್ಸಲ ಮಾಡ್ಕೊಳ್ಳಿ. ಆದಷ್ಟು ಸಹ ನಿಮ್ಮ ಸಾಲ ತೀರ್ಲಿ ಅಂತ ನಿಮ್ಮ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ತುಂಬಾ ಸರಳವಾದ ರೆಮಿಡಿ. ನಿಮಗೆ ಮಂತ್ರ ಬೇಕಾದ್ರೆ ಕಮೆಂಟ್ ಮಾಡಿ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅದೇ ರೀತಿ ಈ ಒಂದು ಅನುಷ್ಠಾನವನ್ನ ಮಾಡಿದ ನಂತರ ನಿಮ್ಮ ಸಾಲ ತೀರಿದ ನಂತರ ಮಾತೆ ಮಹಾಲಕ್ಷ್ಮಿಗೆ ನಿಮ್ಮ ಮನೆಯಲ್ಲಿ ಹಣ್ಣು ಕಾಯಿ ನೈವೇದ್ಯ ಮಾಡಿ ಪೂಜೆ ಪ್ರಸಾದ ಒಂದು ಅರ್ಪಿಸೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ನಾವು ನಮ್ಮ ಸಾಲ ತೀರಿಸೋದಕ್ಕೆ ಸಹಾಯ ಮಾಡಿದಂತ ಶ್ರೀಮನ್ ನಾರಾಯಣ ಮಾತೆ ಮಹಾಲಕ್ಷ್ಮಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಒಂದು ನಿಮ್ಮ ಕೈಲಾದಷ್ಟು ಯಥಾಶಕ್ತಿ ಯಥಾ ಭಕ್ತಿ ಪೂಜೆ ನೈವೇದ್ಯವನ್ನ ಶುಕ್ರವಾರ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನ ನಿಮಗೋಸ್ಕರ ತಂದಿದ್ದಾರೆ ವೀಕ್ಷಕರೇ. ನಿಮ್ಮ ಅನುಕೂಲಕ್ಕಾಗಿ ಒಳ್ಳೆಯ ಅಡಿಗೆಗಳನ್ನು ಮಾಡಿ ತೋರಿಸ್ತಾರೆ. ಅಜಿನೋಮೋಟೋ ಹಾಕೋದಿಲ್ಲ, ಆರ್ಟಿಫಿಷಿಯಲ್ ಫುಡ್ ಕಲರ್ ಹಾಕೋದಿಲ್ಲ, ಅದ್ಭುತವಾದ ಅಡಿಗೆಗಳಿರುತ್ತೆ. ಚಾನಲ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? jeeth media ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನಲ್ ಏನೋ ಟ್ಯಾಬ್ ಇರುತ್ತೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅದನ್ನ ಒತ್ತಿ ಅಡಿಗೆಗಳನ್ನ ನೋಡಿ, ರೆಸಿಪಿ ನೀವು ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಂಡವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ವೀಕ್ಷಕರೇ, ನಾಳೆ ಸಂಜೆ ನಾವು ಆರೂವರೆಯಿಂದ ಏಳು ಗಂಟೆಯವರೆಗೂ ನಮ್ಮ ದೂರವಾಣಿಯನ್ನ ಆನ್ ಇಡ್ತೀವಿ. ಡಿಸೆಂಬರ್ ತಿಂಗಳಿನಲ್ಲಿ ಪ್ರೈಸ್ ಗೆದ್ದಂತ ವೀಕ್ಷಕರು ಇನ್ನೂ ಕೆಲವು ಜನ ವಿಳಾಸ ಕೊಟ್ಟಿಲ್ಲ, ದಯಮಾಡಿ ಫೋನ್ ಮಾಡಿ. ನೀವು ವಿಳಾಸವನ್ನು ಕೊಡ್ಬೋದು, ಟೆಕ್ಸ್ಟ್ ಮಾಡಿ ವಿಳಾಸವನ್ನು ಕೊಡ್ಬೋದು. ಇದರ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳಿ. ಮತ್ತೆ ನಾವು ಬರುವ ಭಾನುವಾರ ಕೂಡ ದೂರವಾಣಿಯನ್ನ ಬೆಳಗ್ಗೆ ಒಂಬತ್ತರಿಂದ ಹತ್ತರವರೆಗೂ ಆನ್ ಇಟ್ಟಿರ್ತೀವಿ. ಅವಾಗ್ಲೂ ಕೂಡ ನೀವು ನಮ್ಮ ಜೊತೆ ಮಾತಾಡ್ಬೋದು. ನಮ್ಮ ದೂರವಾಣಿ ನಂಬರ್ ನೋಟ್ ಮಾಡ್ಕೊಳ್ಳಿ, nine six eight six three nine four one double six ದೂರವಾಣಿ ನಂಬರ್ ಇರುತ್ತೆ. ನಾಳೆ ಸಂಜೆ ಪ್ರೈಸ್ ಗೆದ್ದಂತ ವೀಕ್ಷಕರು, ಡಿಸೆಂಬರ್ ತಿಂಗಳಿನ ವೀಕ್ಷಕರು ನಿಮ್ಮ ವಿಳಾಸವನ್ನು ಕೊಟ್ಟು ಪ್ರೈಸ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ನಾಳೆ ಸಂಜೆ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನ ಎದುರಿಸೋದಕ್ಕೆ, ಅದನ್ನ ಹೊಡೆದಾಕೋದಕ್ಕೆ ಖರ್ಚು ಮಾಡಬೇಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಗೆಲ್ಬಹುದು ಅಂತ ಹೇಗೆ ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಕೆಳಗಡೆ ದಯಮಾಡಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೈ ಗಣೇಶ, ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್. ನಿಮ್ಗೆ ಯಾವ ರೀತಿ ತೋಚುತ್ತಾ ಆ ರೀತಿ ಭಗವಂತನ ನಾಮಸ್ಮರಣೆ ಹೆಸರುಗಳನ್ನ ಕಮೆಂಟ್ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗ್ರಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.